ಲಾಗಿನ್ ಆದ್ಮೇಲೆ ಮೊದಲು ಶಾಲೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ನೀವು ಎಂಟ್ರಿ ಮಾಡಬೇಕು. ಸೊ ಅದನ್ನ ಎಂಟ್ರಿ ಮಾಡಬೇಕು ಅಂತಂದ್ರೆ ಇಲ್ಲಿ ಸೆಟಪ್ ಅಂತ ಏನ್ ಲಿಂಕ್ ಕಾಣಿಸ್ತಾ ಇದೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಮೊದಲು ಸ್ಕೂಲ್ ಗ್ರೂಪ್ನ ಕ್ರಿಯೇಟ್ ಮಾಡಬೇಕು. ಯಾವ್ದೆಲ್ಲ ಸ್ಕೂಲ್ ಗ್ರೂಪ್ನ ಕ್ರಿಯೇಟ್ ಮಾಡಬೇಕು ಅಂತಂದ್ರೆ LPS ಇದ್ರೆ ಕ್ಲಾಸ್ 1 to 5 ಅಂತ ಒಂದು ಗ್ರೂಪು, ಹಾಗೆ HPS ಇದ್ರೆ ಕ್ಲಾಸ್ 1 to 5 ಅಂತ ಒಂದು ಗ್ರೂಪು, ಹಾಗೆ 6 to 8 ಅಂತ ಇನ್ನೊಂದು ಗ್ರೂಪು, ಹಾಗೆ ಹೈಸ್ಕೂಲಿಂದ ಕ್ಲಾಸ್ 8 ಒಂದು ಗ್ರೂಪು, ಹಾಗೆ ಕ್ಲಾಸ್ 9 to 10 ಅಂತ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಬೇಕು. ಈಗ ನಾನು HPSಗೆ ಸಂಬಂಧಪಟ್ಟ ಗ್ರೂಪ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಆ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಏನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ಆ್ಯಡ್ ಸ್ಕೂಲ್ ಗ್ರೂಪ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿ ಇಲ್ಲಿ ಕ್ಲಾಸ್ 1 to 5 ಅಂತ ಟೈಪ್ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಸ್ಕೂಲ್ ಗ್ರೂಪ್ ಆ್ಯಡ್ ಆಗುತ್ತೆ. ಈಗ ಓಕೆ ಅಂತ ಕ್ಲಿಕ್ ಮಾಡಬೇಕು. ಕ್ಲಾಸ್ 1 to 5 ಅನ್ನೋ ಗ್ರೂಪ್ ಕ್ರಿಯೇಟ್ ಆಯ್ತು. ಮತ್ತೆ ನಾವು 6 to 8 ಅಂತ ಒಂದು ಗ್ರೂಪ್ ಕ್ರಿಯೇಟ್ ಮಾಡಬೇಕು. ಅದಕ್ಕೋಸ್ಕರ ಆ್ಯಡ್ ಸ್ಕೂಲ್ ಗ್ರೂಪ್ ಅಂತ ಏನ್ ಮೇಲ್ ಕಾಣಿಸ್ತಾ ಇದೆ ಆ ಲಿಂಕ್ ನ ಕ್ಲಿಕ್ ಮಾಡಿ ಕ್ಲಾಸ್ 6 to 8 ಅಂತ ಟೈಪ್ ಮಾಡಿ ಸೇವ್ ಕೊಡ್ಬೇಕು. ನೀವು ಕೊಟ್ಟಿರೋದು ಕ್ಲಾಸ್ 6 to 8 ಇಲ್ಲಿ ಸೇವ್ ಆಗಿರುತ್ತೆ. ಓಕೆ ಕೊಡ್ಬೇಕು. ನೋಡಿ, ಆಲ್ರೆಡಿ ನೀವು ಕ್ಲಾಸ್ 6 to 8 ಮತ್ತೆ ಕ್ಲಾಸ್ 1 to 5 ಅನ್ನೋ ಗ್ರೂಪ್ ಇಲ್ಲಿ ಕ್ರಿಯೇಟ್ ಆಗಿದೆ.